ಜೋಡಿಸಿ ಮಂದಿ ಮಂದಿ ಎಲ್ಲ ಸೇರಿ, ಇಡೀ ಇಡೀ ಎಲ್ಲ ಸೇರಿ ಬಳ್ಳವಾಯಿತು, ಬಳ್ಳ ಸೇರಿ ಆಂಚಿನವಾಯಿತು, ಆಂಜನವ ಹೋಗಿ ಕುಂದಣವಾಯಿತು ಅಂತ, ಚಿನ್ನ ಆಯಿತು ಅಂತ. ಹಾಗಾಗಿ ಈ ಒಂದು ಪಾಲನಹಳ್ಳಿ ಮಠದ ಪ್ರತಿ ವರ್ಷದಂತೆ ನಡೆಯುವಂತಹ ಶಿವರಾತ್ರಿ ಮಹಾಜಾತ್ರಾ ಮಹೋತ್ಸವದ ಒಂದು ಭಗವಂತನ ಕೈಂಕರ್ಯಕ್ಕೆ ತುಮಕೂರು ಜಿಲ್ಲೆ ಅಂತಕ್ಕದ್ದು ನಮ್ಮ ಕರ್ನಾಟಕದಲ್ಲಿ ಈ ಸಮಾಜದ ಬಹುಸಂಖ್ಯಾತ ಉಳ್ತಕ್ಕಂತಹ ಯಾವುದಾದ್ರೂ ಕ್ಷೇತ್ರ ಇದೆ ಅಂದರೆ ಅದು ತುಮಕೂರು ಜಿಲ್ಲೆ ಅಂತಕ್ಕದ್ದನ್ನು ನಾವೆಲ್ಲರೂ ಕೂಡ ಅಭಿಮತದಲ್ಲಿ ಒಪ್ಪಿಕೊಳ್ತಕ್ಕಂತಹ ಶ್ಲಾಘನೀಯವಾದಂತಹ ವಿಚಾರ. ಹಾಗಾಗಿ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಿನ ಅಭಿಪ್ರಾಯದಲ್ಲಿ ಇಂಥ ಒಂದು ದೊಡ್ಡ ಸಮಾಜ ಒಂದು ಕಡೆ ಒಟ್ಟುಗೂಡಿದಾಗ ನಮ್ಮಲ್ಲಿರ್ತಕ್ಕಂಥ ಅನೇಕ ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಆರ್ಥಿಕ, ಶೈಕ್ಷಣಿಕ ಒಗ್ಗಟ್ಟಿನ ಸ್ಥಿತಿಗಳ ಮುಂಚೂಣಿಗಳು ಎಲ್ಲೋ ಒಂದು ಕಡೆ ಚಿನ್ಮಯವಾಗಿ ಬೆಳಗುತ್ತೆ ಅನ್ನುವುದಕ್ಕೆ ಒಗ್ಗಟ್ಟೇ ಬಹಳ ಮುಖ್ಯ ಅಂತಕ್ಕದ್ದನ್ನು ಸೂಚಿಸಿ, ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಎಲ್ಲೋ ಒಂದು ಕಡೆ ಒಟ್ಟುಗೂಡುವಂತಹ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ನಮ್ಮ ಸಮಾಜ ಅನ್ನುವಂತಹ ಒಂದು ನಮ್ಮದಲ್ಲಿ ಒಪ್ಪುತ್ತೆ. ಆತ್ಮಾವಲೋಕನ ಪರಕಾಯಂ ಸೃಷ್ಟ ಸನಾತನ ಶಾಸ್ತ್ರ ವಿಶಾರದಂ ತತ್ವಲಲಾಟಮೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿರತಕ್ಕಂತಹ ವಿಚಾರಗಳು, ಮುಖ್ಯವಾಗಿ ವೇದಿಕೆಯ ಮೇಲಿರ್ತಕ್ಕಂತಹ ಮುಖ್ಯ ಗಣ್ಯಮಾನ್ಯರನ್ನ ಸ್ಮರಿಸುತ್ತಾ, ನಾರಾಯಣಮೂರ್ತಿಯವರೇ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಹಿರಿಯವರಾದ ನರಸಿಯಪ್ಪನವರೇ, ರಾಜಕೀಯದ ಸಮಾನತ್ವದ ಭಾಗಿತ್ವದಲ್ಲಿ ಮುಂಚೂಣಿಯಾಗಿ ಸಮಾಜ ಚಿಂತನೆ ಎಲ್ಲವನ್ನೂ ಕೂಡ ಒಳಗೊಟ್ಟುತ್ತಾ ಕಾರ್ಯವನ್ನು ಮಾಡಿರ್ತಕ್ಕಂಥ YH ಉಚ್ಚಯ್ಯನವರೇ ಮತ್ತು ವಾಲಿ ಚಂದ್ರರವರೇ, ಜೈಮೂರ್ತಣ್ಣನವರೇ ಮತ್ತು ಜಿ ವೆಂಕಟೇಶ್ವರವರೇ, PN ರಾಮಯ್ಯನವರು, DSS ಅಧ್ಯಕ್ಷರವರೇ, ಕೇಬಲ್ ರಘು ಅವರೇ, ವೆಂಕಟೇಶ್ ಲಾಯರ್ರವರೇ, BP ಆಂಜನಮೂರ್ತಿಯವರೇ ಮತ್ತು ನಮ್ಮ ಯೋಚಿಸುವುದಾದರೆ ಎಲ್ಲೋ ಒಂದು ಕಡೆ ಇಂಥ ದೊಡ್ಡ ಸಮಾಜ, ಬಹುಸಂಖ್ಯಾತ ಉಳ್ತಕ್ಕಂತಹ ಈ ಒಂದು ಸಮಾಜಕ್ಕೆ ಒಂದಿಷ್ಟು ಅಂಕುಡೊಂಕುಗಳ ವ್ಯತ್ಯಾಸಾರ್ಪಣೆಗಳನ್ನು ನಾವು ಯೋಚಿಸಿದಾಗ, ಚಿಕ್ಕ ವಯಸ್ಸಿನಲ್ಲಿ ಒಂದು ಗುಡಿಸಲನ್ನು ಹಾಕೋಣ, ಗುಡಿಸಲಾಕಕ್ಕೂ ಕೂಡ ನಮಗೆ ಚೈತನ್ಯ ಇರಲಿಲ್ಲ, ಒಂದು ತೆಂಗಿನ ಗರಿಯನ್ನು ಹಾಕುವುದಕ್ಕೂ ನಮಗೆ ಚೈತನ್ಯ ಇಲ್ಲ.
ನಮ್ಮ 5ನೇ ತರಗತಿಯಲ್ಲೇ ನಾನು ಮಂತ್ರ ದೀಕ್ಷೆಯನ್ನು ತೆಗೆದುಕೊಂಡೆ. ನಮ್ಮ ತಂದೆಯವರು ಕೂಡ ತಬಲಿಸ್ಟ್ ಮತ್ತು ಹರಿಕಥಾ ವಿದ್ವಾನರಾಗಿದ್ದರು. ತುಂಬ ಬಡತನದ ಕುಟುಂಬದಲ್ಲಿ ನೊಂದು ಬೆಂದಿರ್ತಕ್ಕಂತಹ ಒಂದು ಪಳೆಯುಳಿಕೆಗಳು ನಾವೆಲ್ಲರೂ. ಗುಡಿಸ್ಲಾಕ್ಬೇಕಾಗಿದ್ರು ಕೂಡ ನಾವು ಕವೆ ಹಾಕ್ಬೇಕಾದ್ರೆ ಕಲ್ಕಂಬ ಹೊಡ್ಸಕ್ ನಮ್ಮ ಹತ್ರ ದುಡ್ಡಿರಲಿಲ್ಲ, ಹಣ ಇರಲಿಲ್ಲ. ನಮ್ಮ ತಂದೆಯರು ಹೇಳಿದ್ರು, ಏನಾದರೂ ಆಲದ ಮರದ ಕವೆ ಇಟ್ಬಿಟ್ಟು, ಆಲದ ಮರದ ಕೊಂಬೆ ಬರ್ತದ, ಕೊಂಬೆ ಕಡ್ದಿಟ್ಬಿಟ್ಟು ಗುಡಿಸ್ಲಾಕೊಡು ಅಂತ, ಅದು ಗೆದ್ಲಿಡಿದು ಬಿಡುತ್ತೆ ಅಂತ ಯಾರೋ ಒಬ್ಬರು ಬೈಲಪ್ಪ ಅಂತ ಇದ್ರು ಹೇಳಿದ್ರು. ನಮ್ಮ ಮನೆಯಲ್ಲಿ ಒಂದು ಕರೆ ಹೋರಿ ಇತ್ತು. ಆ ಹೋರಿನ 1260 ರೂಪಾಯಿಗೆ ನಮ್ಮೂರು ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಕಲ್ಪಾಳ್ಯದ ಆಂಜನಪ್ಪ ಅನ್ನೋವರಿಗೆ ಮಾರ್ಬಿಟ್ಟು 2 ಕಲ್ಲು ಕವೆಯನ್ನು ತಂದು ನಾವು ಗುಡಿಸಲಾಕ್ತು. ಗುಡಿಸಲಾಕಿ ಅಲ್ಲಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ನಮ್ಮ ಅನೇಕ ನಮ್ಮ ಭಾವನೆಗಳು. ಯದ್ಭಾವಂ ತದ್ಭವತಿ ಅಂತ ಹೇಳ್ತೇವೆ. ಪ್ರಕೃತಿಯೇ ದೇವರು. ನಮ್ಮ ಭಾವನೆಯಿಂದ ರೂಪಗಳು ಅಖಂಡವಾಗಿ ಅಳವಡಿಸಿಕೊಂಡಿದ್ದೀವಿ. ಇದನ್ನೆಲ್ಲ ಮಾಡಿಕೊಂಡು ನಾವು ಪ್ರತಿ ಊರಲ್ಲೂ ಕೂಡ, ನಿಮ್ಮ ತುಮಕೂರು ಸಾಮಾನ್ಯ ಎಲ್ಲ ಗ್ರಾಮಗಳಲ್ಲಿ ನಾನು ಚಿಕ್ಕಂದಿನಿಂದ ಹರಿಕಥೆಯನ್ನು ನಾನು ಮಾಡಿದ್ದೀನಿ. ಇದು ತುಮಕೂರಲ್ಲೂ ಕೂಡ ಸುಮಾರು ಸಿಟಿಗಳಲ್ಲಿ ಸಾಮಾನ್ಯ ಎಲ್ಲ ಊರು ಒಂದು 25 ಭಾಗ ಇಲ್ದಲ್ಲಿ ಇನ್ನು 75 ಭಾಗ ಪ್ರತಿ ಒಂದು ಊರಲ್ಲೂ ಕೂಡ ನಾನು ಹರಿಕಥೆಯನ್ನು ತುಮಕೂರು ಜಿಲ್ಲೆಯಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. 9ನೇ ತರಗತಿಯಿಂದಲೂ ಕೂಡ ನಾನು ಹರಿಕಥೆ ಮಾಡೋದಕ್ಕೆ ನಿಂತುಕೊಂಡೆ. ಆದರೂ ಕೂಡ ಎಲ್ಲ ಒಂದು ಕಡೆ ಧಾರ್ಮಿಕದ ಚಿಂತೆ ಒಂದು ಕಡೆ, ಶೈಕ್ಷಣಿಕ, ಸಮಾಜ ಮತ್ತು ಆರ್ಥಿಕದ ಸುವ್ಯವಸ್ಥೆಯ ಒಂದು ಪರಿಣಿತಿಯನ್ನು ನಾನು ಮನಗೊಂಡು ಸುಮಾರು ವಿಚಾರಗಳನ್ನು ಸಂಕೀರ್ಣ ಮಾಡಿ ಸುಮಾರು ಆ ಭಗವತ್ ಪ್ರೇರಣೆಯಿಂದ ಮತ್ತು ನಿಮ್ಮೆಲ್ಲರ ನಮ್ಮ ಬಾಂಧವ್ಯ ಮತ್ತು ಅನುಕಂಪಗಳ ಪ್ರೇರಣೆಗಳಿಂದ ಆ ಮಠವು ದೇವಸ್ಥಾನ ಗುಡಿಸಲಾಗಿರ್ತಕ್ಕಂಥದ್ದು ದಿನ ದಿನಕ್ಕೂ ಸ್ವಲ್ಪ ಸ್ವಲ್ಪ ಅಭಿವೃದ್ಧಿಯನ್ನು ಕಂಡುಕೊಂಡು ಬಂದಿದೆ. ಈಗ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಸಮಾಜ, ನಮ್ಮ ಶಿಕ್ಷಣ, ನಮ್ಮ ಆರ್ಥಿಕ ಭಾವನೆಗಳು, ನಮ್ಮ ಧಾರ್ಮಿಕವಾಗಿರ್ತಕ್ಕಂಥ ಒಗ್ಗಟ್ಟಿನ ಶಕ್ತಿಗಳ ಕೇಂದ್ರಗಳು ಅವಿಚ್ಛಿನ್ನವಾಗಿ ಬೆಳಗಬೇಕು ಅಂದಾಗ ಅನೇಕ ಹಿರಿಯವರು, ಹೋರಾಟಗಾರರು, ಸನಾತನ ಶಾಸ್ತ್ರ ವಿಶಾರದವರು ಮತ್ತು ರಾಜಕೀಯ ಬಂಧುಗಳು ಕೂಡ ವೇದಿಕೆ ಮೇಲಿರ್ತಕ್ಕಂಥ ಅನೇಕ ಸರ್ವ ಸಮುದಾಯಕ್ಕೂ ಕೂಡ ಅವರದೇ ಆದಂತಹ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಿ ಅನೇಕ ಆಗುಹೋಗುಗಳಿಂದ ಇಂದಿನವರೆಗೂ ಕೂಡ ಕೊಂಡುಕೊಂಡು ಬಂದಿದ್ದಾರೆ, ಅಂದರೆ ತೆಗೆದುಕೊಂಡು ಬಂದಿದ್ದಾರೆ. ಆದರೆ ಒಂದಿಷ್ಟು ನಮಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ನಮ್ಮ ಹತ್ರದಲ್ಲಿರ್ತಕ್ಕಂಥ ಈ ಮಠದ ಪಕ್ಕದಲ್ಲಿರ್ತಕ್ಕಂಥ ತುಮಕೂರು ಜಿಲ್ಲೆ ಬಹುಸಂಖ್ಯಾತವಿರ್ತಕ್ಕಂಥ ಒಂದು ಸಮಾಜ. ಈ ಬಹುಸಂಖ್ಯಾತವಿರ್ತಕ್ಕಂಥ ಸಮಾಜದಲ್ಲಿ ನಮ್ಮ ವಸ್ತು ತುಣುಕುಗಳನ್ನು ತೋಡಿಕೊಂಡಾಗ ನಮ್ಮ ಸಮಾಜವೂ ಕೂಡ ಒಂದು ನಮ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಪಾತ್ರರಾಗಿ ಧಾರ್ಮಿಕ ಕ್ಷೇತ್ರದ ಜೊತೆಗೆ ಶಿಕ್ಷಣವನ್ನ, ಒಗ್ಗಟ್ಟಿನ ಶಕ್ತಿಗಳನ್ನ, ಆರ್ಥಿಕವಾಗಿರ್ತಕ್ಕಂಥ ಒಂದಿಷ್ಟು ಅಭ್ಯುದಯಾನಂದವಾಗಿರ್ತಕ್ಕಂತಹ ಬೆಳವಣಿಗೆಗಳಿಗೆ ಪಾರದರ್ಶಕವಾಗಿರ್ತಕ್ಕಂತಹ ಒಂದು ರೂಪಾಂತರ ಅಂದರೆ ನಾವು ನಮ್ಮ ಸಮಾಜಕ್ಕೆ ಹೋಗಿ ನಮ್ಮದೇ ಆದಂತಹ ಒಂದಿಷ್ಟು ಸವಿರುಚಿ ಪಕ್ವವನ್ನು ನಾವು ಸೇರಿಸಿಕೊಂಡು ಅವರಿಂದ ಚರ್ಚಿಸಿದಾಗ ಮಾತ್ರ ಸಾಧ್ಯವಾಗುತ್ತೆ ಅನ್ನೋದಕ್ಕೋಸ್ಕರವಾಗಿ ನಾನು ಈ ದಿವಸ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ಇಲ್ಲಿಗೆ ನಾನು ಬಂದಿದ್ದೀನಿ. ಮುಖ್ಯ ಉದ್ದೇಶ ಇಷ್ಟೇ, ಇಷ್ಟು ದೊಡ್ಡ ಬಹುಸಂಖ್ಯಾತವಿರ್ತಕ್ಕಂಥ ಸಮಾಜವು ನಮ್ಮದೇ ಆದಂತಹ ನಮ್ಮದು ಅನ್ನುವುದಂತ ಒಂದು ಇರುತ್ತಲ್ಲ, ಹಾಗಾಗಿ ತಮ್ಮೆಲ್ಲರ ಜೊತೆಗೂಡಿ ತಾವು ಕೂಡ ಮಠಕ್ಕೆ ಬಂದು ಒಂದ್ಸರಿ ಭೇಟಿ ಮಾಡಿ, ಮುಖ್ಯವಾಗಿ ಅಲ್ಲಿನ ಪ್ರದರ್ಶನ ಆದ ನಂತರ ಅದು ಒಂದು ಧಾರ್ಮಿಕ ಕ್ಷೇತ್ರ, ನಮ್ಮ ಮನಸ್ಸಿನ ಇಚ್ಛಾಶಕ್ತಿಯನ್ನ ಎಲ್ಲ ಒಂದು ಕಡೆ ಚಿತ್ತದ ಕಡೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಪೀಠ. ಚಿತ್ತದ ಜೊತೆಗೆ ತೆಗೆದುಕೊಂಡು ಹೋಗುವ ಪೀಠದ ಜೊತೆಗೆ ಒಂದಿಷ್ಟು ಊರಿನಗಳು ಹೊರಾಂಗಣದಲ್ಲಿರುತ್ತೆ. ಅದ್ಯಾವುದು ಅಂದ್ರೆ ಬಹುಮುಖ್ಯವಾಗಿರ್ತಕ್ಕಂಥದ್ದು ಶಿಕ್ಷಣ ಕೇಂದ್ರ. ಆ ಶಿಕ್ಷಣವನ್ನು ನಾವು ಪ್ರತಿ ರಾಜ್ಯದಲ್ಲೂ ಜಿಲ್ಲೆ ಜಿಲ್ಲೆಗಳಲ್ಲೂ ಮೊದಲು ಪ್ರಾರಂಭ ಮಾಡಬೇಕು ಅಂತ ನಾನು ಪ್ರಯತ್ನ ಮಾಡಿದ್ದೀನಿ. ತುಂಬಾ ಅದರದ್ದೇ ಆದಂತಹ ಕಷ್ಟವನ್ನು ನಾವು ಪಟ್ಟಿದ್ದೀವಿ. ಈಗ ಭಗವಂತನ ಪ್ರೇರಣೆಯಿಂದ 3600 ಎಕರೆ ಒಬ್ಬ ಜೈನರು ಕೊಟ್ಟರು. ಅದು ಬರೀ ಮೈನ್ಸ್ ಆಗಿದೆ, ಅದು ಖನಿಜ ಸಂಪನ್ಮೂಲಗಳಾಗಿದೆ. ಅವರು ಕೊಟ್ಟ ನಂತರ ಅಜಯ್ ಜಡೇಜಾ ಅವರು ಗುಜರಾತ್ನವರು 309 ಎಕರೆ ಕೊಟ್ಟರು. ಅದ್ಯಾವುದು ಕೂಡ ನ್ಯೂಸ್ ಆಗಿಲ್ಲ. ಇನ್ನೊಬ್ಬರು ಅಶ್ವಿನ್ ಅಂತಕ್ಕಂಥವರು ಗುಜರಾತ್ನವರು, ಅವರು ಕೊಟ್ಟಿದ ಮೇಲೆ 824 ಎಕರೆ ಮುಂಬೈನ ಏರ್ಪೋರ್ಟ್ನಿಂದ 13 ಕಿಲೋಮೀಟರ್ ದೂರದಲ್ಲಿ ಕೊಟ್ಟಿದ್ದಾರೆ. ಅದು ಅವರು ಕೊಟ್ಟ ನಂತರದಲ್ಲಿ ಮೊನ್ನೆ ಒಂದು ಹೊಸಬೀಡು ಮತ್ತು ಹೊಸನಗರ ಅನ್ನುವಂತಹ ಒಂದು ಕ್ಷೇತ್ರದಲ್ಲಿ 13 ಎಕರೆ ಜಾಗವನ್ನ ದೇವಸ್ಥಾನವನ್ನು ಕೂಡ ಕಟ್ಟಿದ್ದಾರೆ. 13 ಕೋಟಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮತ್ತು 3000 ಹಿಂದೆ ನಾಗಪರ್ಣದವರು ಹೈದರಾಲಿಯವರು ನಾಶ ಮಾಡಿರ್ತಕ್ಕಂಥ ಸ್ಥಳವಂತದು. ಅಲ್ಲಿ ಒಂದು ನಾಗಲಿಂಗಗಳು ಸಿಕ್ಕಿ 300 ನಾಗಲಿಂಗ ಸಿಕ್ಕಿದವು, ಭೂಮಿ ಊತಾಕ್ಬಿಟ್ಟಿದ್ರಂತೆ. ಅದು ತೆಗೆದು ಪ್ರತಿಷ್ಠಾಪನೆಗೊಳಿಸಿ ಅವ್ರಿಗೇನೋ ಸ್ವಪ್ನದಲ್ಲಿ ಏನೋ ಹೋಯ್ತು ಅಂತ ಮೊನ್ನೆ ತಾನೇ ಒಂದು ತಿಂಗಳು ಮುಂಚೆ 13 ಎಕರೆ ಮತ್ತು ದೇವಸ್ಥಾನ ಸಮೇತ ಒಂದು ಕೊಟ್ಟರು. ಅದಾದ ನಂತರ ಅಜಯ್ ಸಿಂಗು, ಹರಿಸಿಂಗು ಮಾಧವನ್ ಅಂತ DGP ಆಗಿದ್ರು. ಮತ್ತು ನಮ್ಮ ಕ್ರಿಕೆಟ್ ಸಚಿನ್ ಅವರು 226 ಎಕರೆ, ಹರಿಸಿಂಗ್ ಮಾಧವನ್ ಅವರು 326 ಎಕರೆ ಮೊನ್ನೆ ದೇವನಹಳ್ಳಿ ಹತ್ರ ಸ್ಪಿರಿಚುವಲ್ ಯೂನಿವರ್ಸಿಟಿಗೆ ಮೊನ್ನೆ ಕೊಟ್ಟಿದ್ದಾರೆ. ಇನ್ನೂ ಅನೇಕ ಇದೆಲ್ಲವೂ ಕೂಡ ಕೊಡುಗೆ ಭಗವಂತನ ಸಾಕ್ಷಾತ್ಕಾರ ದ್ವೀಪಮಯವಾಗಿರ್ತಕ್ಕಂಥದ್ದು ಅಂತಕ್ಕದ್ದು ಭಾವಿಸ್ತೀವಿ. ಸತ್ಯವಾಗಿ ಹೇಳುವುದು ಏನಂದ್ರೆ, ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ನಮ್ಮ ಸಮಾಜವನ್ನು ನೆನೆಸಿಕೊಂಡಾಗ ನಾನೆಷ್ಟೋ ಒಳಗಡೆ ತುಂಬಾ ನಾನು ಕಣ್ಣೀರನ್ನು ಹಾಕಿದ್ದೀನಿ, ಅದು ನಾವು ಹಂಚ್ಕೊಳ್ಳೋಕ್ಕಾಗಲ್ಲ. ಬಹಳ ಕಣ್ಣೀರನ್ನು ಹಾಕೊಂಡಿದ್ದೀವಿ ನಾವಿಂತಹ ತುಂದಿಲ್ಲದ ಸ್ಥಿತಿಗೆ ನಾವು ಹೋಗಿದ್ದೀವಾ? ಎಲ್ಲೋ ಒಂದು ಕಡೆ ಈ ಸಮಾಜದ ಬಹುಮುಖ್ಯವಾಗಿರ್ತಕ್ಕಂಥದ್ದು ಪೂರ್ವದಲ್ಲಿ 18 ಯುಗಗಳಲ್ಲೂ ಚತುಷ್ಪಾದ ಶಕ್ತಿಗಳಲ್ಲೂ ಮಾನವ ಧರ್ಮವನ್ನು ನಾವು ಯೋಚಿಸಿದಾಗ ಭರತಖಂಡಕ್ಕೆ ಮೂಲ ನಿವಾಸಿಗಳು ಜಂಬೂ ದ್ವೀಪದ ಮೂಲ ನಿವಾಸಿಗಳು ನಾವೆಲ್ಲರೂ. ಇದೆಲ್ಲವೂ ಕೂಡ ಇತಿಹಾಸಕಾರರು 18 ಪುರಾಣಗಳಲ್ಲಿ ಜಾಂಬವ ಪುರಾಣ ಅಂತ ಇತ್ತು. ಇದು ಯಾರು ಕೂಡ ಒಂದಿಷ್ಟು ವಿಶ್ಲೇಷಣೆಗಳನ್ನು ಹಂಚಿಕೊಳ್ಳುವುದಕ್ಕೆ ಬಹಳ ಈಗಿನ ಸಮಾಜದ ನಿಗ್ಗಟ್ಟುಗಳು ಬಹು ಪ್ರಮುಖವಾಗಿ ಏನು ವ್ಯತ್ಯಾಸೀಕರಣವಾಗುತ್ತೆ. ಇದನ್ನೆಲ್ಲ ಯೋಚಿಸಿದಾಗ ಮೂಲತಃ ಆದಿಜಾಂಬವರು ಎಲ್ಲಿಂದ ಬಂದರು? ಆದಿಜಾಂಬವದಲ್ಲಿ 18 ಪುರಾಣಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಪುರಾಣ ಆದಿಜಾಂಬವ ಪುರಾಣ. ಜಾಂಬವನ ಯಾರು? ಪತ್ರಗಳನ್ನ, ತಾಮ್ರ ಪತ್ರಗಳನ್ನ, ತಾಳಸ ಪತ್ರಗಳನ್ನ, ನಾವಲಿಕ ಪತ್ರಗಳನ್ನ, ಒಲಿಕ ಪತ್ರಗಳನ್ನ, ನಾಂಚಿಕ ಪತ್ರಗಳನ್ನ, ಒಲಿಕ ಅಂತ ಒಕ್ಕುಳಿಕ ಪತ್ರ ಅಂತ ಬರುತ್ತೆ. ಯಾವುದಾದ್ರೂ ನಾವು ಮಾತಾಡಬೇಕಾದ್ರೆ ಎವಿಡೆನ್ಸ್ ಇಲ್ಲ ಅಂದ್ರೆ ನಾವು ಫೇಲ್ ಆಗ್ಬಿಡ್ತೀವಿ, ಅಂದ್ರೆ ಸುಮ್ಮನೆ ಕುಂತ್ಕೊಂಡ್ಬಿಡ್ತೀವಿ. ಎವಿಡೆನ್ಸ್ ಅನ್ನು ಇಟ್ಟು ಮಾತಾಡಿದಾಗ, ಎವಿಡೆನ್ಸ್ ಅನ್ನು ಇಟ್ಟು ತೋರಿಸಿದಾಗ ಬಹು ಪ್ರಮುಖವಾಗಿ ಕೆಲಸ ಮಾಡುತ್ತೆ. ಅದು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ತಿದ್ದುಪಡಿ ಏನಂತ ಹೇಳುತ್ತೆ, ಎವಿಡೆನ್ಸ್ ಅನ್ನು ಕೊಡಿ ಅಂತ.